ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ 17-11-2025 ಸೋಮವಾರದ ಈ ದಿನ ಪಂಚಾಂಗ, ತಿಥಿ, ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ನಾವು ನ್ಯೂಮರಾಲಜಿ, ಸಂಖ್ಯೆಗಳು ಮತ್ತು ಹೆಸರುಗಳ ನಡುವಿನ ಸಂಕೀರ್ಣ ಹಾಗೆ ದೈವಿಕ ಅಥವಾ ಆಧ್ಯಾತ್ಮಿಕ ಸಂಬಂಧದ ನಂಬಿಕೆ ಜೊತೆಗೆ ಇದು ಸಂಖ್ಯಾ ಮೌಲ್ಯದ ಒಂದು ಅಧ್ಯಯನ ಕೂಡ ಹೌದು. ಇದು ವ್ಯಕ್ತಿಯ ಒಂದು ಜನ್ಮ ದಿನಾಂಕ, ಹೆಸರು ಮುಂತಾದವುಗಳ ಒಂದು ಆಧಾರದ ಮೇಲೆ ವ್ಯಕ್ತಿತ್ವ, ಭವಿಷ್ಯ ಮತ್ತು ಜೀವನದ ಘಟನೆಗಳ ಬಗ್ಗೆ ಒಂದು ಮುನ್ಸೂಚನೆಯನ್ನು ನೀಡುವಂತ ಒಂದು ಪ್ರಾಚೀನ ಶಾಸ್ತ್ರ ಆಗಿದೆ. ಹಾಗೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ 9, 18 ಹಾಗೆ 27 ಈ ದಿನ ಹುಟ್ಟಿದವಂತವರ ಭವಿಷ್ಯ ಹೇಗಿರುತ್ತೆ ತಿಳಿಯೋಣ. ಈ ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ಗುರೂಜಿಗಳಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷಿಗಳು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೂ ಪಂಚಭೂತ ವಾಸ್ತುತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ವೀಕ್ಷಕರೇ, ನೀವು ಸಹ ನಮ್ಮ ಕಾರ್ಯಕ್ರಮಕ್ಕೆ ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ನಲ್ಲಿ ನಮಗೆ ಮೆಸೇಜ್ ಮಾಡ್ಬೋದು. ಎರಡೂ ನಂಬರ್ಗೆ ಮೆಸೇಜ್ ಮಾಡೋದಕ್ಕೆ ಹಾಗೆ ಕಾಲ್ ಮಾಡೋದಕ್ಕೆ ನಂಬರ್ ಕೂಡ ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಗುರುಜಿ, ಇವತ್ತಿನ ನಮ್ಮ ಪಂಚಾಂಗ ಮತ್ತೆ ತಿಥಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನೋಡಿ, ಇವತ್ತು ವಿಶೇಷವಾಗಿ 17 ನವೆಂಬರ್ 2025 ತ್ರಯೋದಶಿ ತಿಥಿ, ಕೃಷ್ಣ ಪಕ್ಷ, ಚಿತ್ತಾ ನಕ್ಷತ್ರ ಮತ್ತು ಪ್ರೀತಿ ಯೋಗ ಇರುವಂಥದ್ದು, ಗರಜಕರಣ, ವಾರ ಸೋಮವಾರ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ 6:20 ಸೂರ್ಯೋದಯ ಆಗುವಂಥದ್ದು, 5:48 ಸೂರ್ಯಾಸ್ತ ಆಗುವಂಥದ್ದು. ಮುಹೂರ್ತ ಭಾಗದಲ್ಲಿ ನೋಡೋದಾದರೆ 7:46 9:12 ರಾಹುಕಾಲ ಇರುವಂಥದ್ದು. ಯಮಗಂಡ ಕಾಲ 10:38 12:05. ಗುಳಿಕ ಕಾಲ ಬಂದು 1:31 2:57. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡೋದಾದರೆ 11:42 12:27 ಇರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ವಿಶೇಷತೆ ಏನಿದೆ?
ನೋಡಿ, ಸೋಮವಾರ ತುಂಬ ವಿಶೇಷವಾಗಿ ಶಿವನ ವಾರ ಅಂತ ಹೇಳ್ತೀವಿ. ಆಮೇಲೆ ಸೋಮವಾರ ವಿಚಾರವಾಗಿ ನೋಡೋದಾದರೆ ಸೋಮವಾರಕ್ಕೆ ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ಚಂದ್ರಗ್ರಹ ಅಂತ ಹೇಳ್ತೀವಿ. ಚಂದ್ರ ಅಂತಂದರೆ ನಾವು ಚಂದ್ರೋ ಮನಸ್ಸೋ ಜಾತಃ ಅನ್ನಂಗೆ ಒಂದು ಮಾನಸಿಕ ಸ್ಥಿರತೆಗೆ ಚಂದ್ರ ಕಾರಕವಾಗಿರುವಂಥ ಗ್ರಹ. ಚಂದ್ರನ ಸಂಬಂಧಪಟ್ಟಂಥದ್ದು ನಾವೇನು ಹೇಳ್ತೀವಿ, ಸೋಮನಾಥ ಅಂತ ಹೇಳ್ತೀವಿ. ಸೋಮನಾಥ ಅಂದ್ರೆ ಶಿವ ಅಂತ ಹೇಳೋ ಒಂದು ವಿಚಾರದಲ್ಲಿ ನೋಡೋದಾದರೆ ಶಿವನ ಆಲಯಕ್ಕೆ ಹೋಗುವಂಥದ್ದು, ಶಿವನ ಒಂದು ಶಿವ ಪಂಚಾಕ್ಷರಿ ಸ್ತೋತ್ರಗಳನ್ನು ಜಪ ಮಾಡುವಂಥದ್ದು, ಮತ್ತು ಯಾವುದೇ ಒಂದು ಸಂಕಲ್ಪ. ಮತ್ತು ಸೋಮವಾರ ವಿಶೇಷವಾಗಿ ತಾಯಿ ಕಡೆಯಿಂದ ಅನುಕೂಲ ಅಂತ, ಯಾಕಂದರೆ ಚಂದ್ರ ಒಂದು ನಮ್ಮ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ತಾಯಿ ಅಂತ ಹೇಳ್ತೀವಿ. ಸೊ ತಾಯಿಯೊಂದಿಗೆ ಏನೋ ಮಾತಾಡಬೇಕಾದ್ರೆ, ತಾಯಿಯೊಂದಿಗೆ ಏನಾದರೂ ಸಮಯ ಕಳೆಯೋಕ್ಕೆ ಸೋಮವಾರ ತುಂಬ ಒಳ್ಳೆಯದು, ಅವರಿಗೆ ಪ್ರಶಸ್ತವಾದ ಸಮಯ. ತಾಯಿಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಂಥದ್ದು, ಅದು ಕೂಡ ಶಿವನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಂಥದ್ದು. ಈ ರೀತಿ ಸೋಮವಾರ ಮಾಡೋದ್ರಿಂದ ಎಷ್ಟೋ ಒಂದು ಇರುವಂಥ ಸಮಸ್ಯೆಗಳು ದೂರ ಆಗುವಂಥದ್ದು ನಾವು ನೋಡಿರುವಂಥದ್ದು. ಸೊ ಆ ರೀತಿ ನಮ್ಮ ವೀಕ್ಷಕರು ಪರಿಹಾರ ಮಾಡ್ಕೋಬೋದಾಗಿದೆ.
ಗುರುಜಿ, ಸೋಮವಾರದ ಒಂದು ವಿಶೇಷತೆಯನ್ನು ಕೂಡ ತಿಳಿಸ್ಕೊಟ್ಟಿದ್ರೆ, ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ರಾಶಿಗಳಲ್ಲಿಯೇ ಮೊದಲನೇ ರಾಶಿ ಮೇಷರಾಶಿ.
ಮೇಷರಾಶಿಯವರಿಗೆ ಸ್ವಲ್ಪ ಒತ್ತಡ ಜಾಸ್ತಿ ಇರುವಂಥದ್ದು, ಗಂಭೀರ ತೊಂದರೆಗಳನ್ನು ಎದುರಿಸಲು ಸಾಧ್ಯವಿರುವುದರಿಂದ ನೀವು ಸ್ವಲ್ಪ ನಿಮ್ಮ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ಆರೋಗ್ಯ ಚೆನ್ನಾಗಿರುತ್ತೆ. ಸ್ನೇಹಿತರೊಂದಿಗೆ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತೆ, ಅದಕ್ಕೆ ಖರ್ಚಿನ ಬಗ್ಗೆ ಸ್ವಲ್ಪ ಕಂಟ್ರೋಲ್ ಇರಲಿ ಅಂತ ಹೇಳ್ತಾ ಇದ್ದೀನಿ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ಸ್ವಲ್ಪ ವ್ಯಾಯಾಮದೊಂದಿಗೆ ದಿನವನ್ನು ಪ್ರಾರಂಭಿಸಿ. ನಿಮ್ಮ ಬಗ್ಗೆ ನೀವು ಉತ್ತಮ ಒಳ್ಳೆಯ ಅಭಿಪ್ರಾಯ ಇಟ್ಟುಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿ ವಿಶೇಷವಾಗಿ ಗರ್ಭಿಣಿಯರು ವಿಶೇಷ ಕಾಳಜಿ ವಹಿಸಬೇಕು. ಸಾಧ್ಯವಾದರೆ ನಿಮ್ಮ ಸ್ನೇಹಿತರ ಸಹಾಯ ಪಡೆದುಕೊಂಡು ನಿಮ್ಮ ಒಂದು ದಿನ ಕೆಲಸಗಳನ್ನು ಮಾಡಿಕೊಂಡ್ರೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ಪ್ರೀತಿ, ಭರವಸೆ, ಸಹಾನುಭೂತಿ ಇವತ್ತು ನಿಮಗೆ ಬಹಳ ಬೇಕಾಗುತ್ತೆ. ಧನಾತ್ಮಕ ಭಾವನೆಗಳು ಗ್ರಹಿಸಲು ಮನಸ್ಸನ್ನು ಪ್ರೋತ್ಸಾಹಿಸಿ, ಅದರಿಂದ ದಿನ ನಿಮಗೆ ಚೆನ್ನಾಗಿರುತ್ತೆ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಬೆಂಬಲ ನೀಡುವ ಸ್ನೇಹಿತರು ನಿಮ್ಮನ್ನು ಸಂತೋಷವಾಗಿರಿಸುತ್ತಾರೆ. ಇಂದು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಹಿರಿಯರ ಆಶೀರ್ವಾದ ತೆಗೆದುಕೊಂಡು ಹೋಗಿದ್ರಿಂದ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆ ದೂರ ಆಗಿ ನಿಮಗೆ ಬಹಳ ಒಳ್ಳೆಯದಾಗುತ್ತೆ.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚೆ ಗುರುಜಿ ನಮಗೆ ವಾಟ್ಸಪ್ನಲ್ಲಿ ಬಂದಿರುವಂಥ ಪ್ರಶ್ನೆಯನ್ನ ತಗೊಳ್ಳೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ.
ಹ್ಞೂ ಹ್ಞೂ ಪೂಜಾ.
ಪೂಜಾ. ಜನ್ಮ ದಿನಾಂಕ ಹೇಳ 21/9/89.
ಹ್ಞೂ ಹ್ಞೂ ಹ್ಞೂ
ಜನ್ಮ ಸಮಯ 3:35 PMಗಳಲ್ಲಿ.
ಓಕೆ.
ಜನ್ಮಸ್ಥಳ ಹಾಸನ್. ಗುರುಜಿ, ಇವ್ರು ಕೇಳ್ತಾ ಇರೋ ಪ್ರಶ್ನೆ ಬಿಸ್ನೆಸ್ ಸಕ್ಸಸ್ ಗ್ರೋತ್ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ.
ಹ್ಞೂ ಓಕೆ.
ಪೂಜಾ.
ಪೂಜಾ. ಸೊ ನೋಡಿ, ಪೂಜಾ ಯಾರು ಪ್ರಶ್ನೆ ಕಳಿಸಿದ್ದೀರಾ? ಸೊ ಜಾತಕದ ಪ್ರಕಾರದಲ್ಲಿ ಇಲ್ಲಿ ನೋಡೋದಾದರೆ ಇವ್ರದ್ದು ಮಿಥುನ ಲಗ್ನ ಜಾತಕ ಮತ್ತು ರಾಶಿ ಬಂದು ಪುನರ್ವಸು ನಕ್ಷತ್ರ, ಕರ್ಕಾಟಕ ರಾಶಿ ಬರ್ತಾ ಇರುವಂಥದ್ದು. ಸೊ ಇವರಿಗೆ ಮಹಾದಶನಲ್ಲಿ ಬುಧ ಮಹಾದಶನಲ್ಲಿ ಶನಿ ಅಂತರ್ದಶೆ ನಡೀತಿರುತ್ತೆ. ಸೊ ಯಾವುದೇ ದಶೆಯಲ್ಲಿ ಬುಧ ಬಂದು ವ್ಯಾಪಾರಕಾರಕ ಗ್ರಹ ಅಂತ ಹೇಳ್ತೀವಿ. It is a planet of the business ಅಂತ ಹೇಳ್ತೀವಿ. ಸೊ ಬುಧ ದಶೆ ಇವರಿಗೆ 2009ರಿಂದ ನಡೀತಾ ಇರೋದ್ರಿಂದ ವ್ಯಾಪಾರದಲ್ಲಿ ಒಳ್ಳೆಯ ರೀತಿ ಇರುತ್ತೆ. ಸೊ ಆದರೆ ಬುಧನಲ್ಲಿ ಅಂತರ್ದಶೆಗಳಲ್ಲಿ ಇವರಿಗೆ ಅಷ್ಟೊಂದು ಸರಿಯಾಗಿ ನಡೀತಾ ಇಲ್ಲ. ಶನಿ ಅಂತರ್ದಶೆ ನಡೆದಾಗ ಶನಿ ಬಂದು ನಿಧಾನ ತೋರಿಸುತ್ತೆ, ಯಾವುದೇ ಕೆಲಸ ಬೇಗ ಆಗೋದಿಲ್ಲ, ಎಲ್ಲ ಕೆಲಸ ಡಿಲೇಸ್ ಆಗುತ್ತೆ. ವ್ಯಾಪಾರದಲ್ಲಿ ದಿನನಿತ್ಯದ ವಹಿವಾಟು ಬಹಳ ಮುಖ್ಯವಾಗಿರುವಂಥದ್ದು, ನಿಧಾನವಾದರೆ ನಡೆಯೋದಿಲ್ಲ, ಕ್ವಿಕ್ಕಾಗಿ ರಿಸಲ್ಟ್ಸ್ ಬೇಕು. ಶನೇಶ್ವರ ಗ್ರಹ ಇವರಿಗೆ ನಿಧಾನ ಮಾಡಿರುವಂಥದ್ದು. ಅದರಲ್ಲಿ ಸಪ್ತಮದಲ್ಲಿ ಶನಿ ಇದ್ದಾಗ, ಲಗ್ನಕ್ಕೆ ಶನಿಯ ದೃಷ್ಟಿ ಬಂದಾಗ ವ್ಯಾಪಾರ ತುಂಬ ನಿಧಾನ ಆಗ್ಬಿಡುತ್ತೆ. ಸ್ವಲ್ಪ ಸಮಯ ವೆಯ್ಟ್ ಮಾಡಿ ದಶಾಭುಕ್ತಿ ಮುಗಿಯೋವರೆಗೂ ಕಾಯಿರಿ. ಸೊ ಮುಂದೆ ಬರುವಂಥ ದಶ ಕೇತು ಮಹಾದಶೆ ನಡೀತಿದೆ. ಆದರೂ ಕೂಡ ಕೇತು ನಕ್ಷತ್ರ ಅನುಸಾರವಾಗಿ ಯಾವುದೇ ಛಾಯಾಗ್ರಹಗಳು ನಕ್ಷತ್ರ ಅನುಸಾರವಾಗಿ ಫಲಿತ ಕೊಡುವಂಥದ್ದು. ಸೊ ಇಲ್ಲಿ ನಿಮ್ಮ ಜಾತಕದಲ್ಲಿ ಬಹುಮುಖ್ಯವಾಗಿ ಕೇತು ಮಘಾ ನಕ್ಷತ್ರದಲ್ಲಿ, ಸ್ವಕ್ಷೇತ್ರದಲ್ಲಿ ಮಘಾ ನಕ್ಷತ್ರದಲ್ಲಿ ಇರುವಂಥದ್ದು. ಕೇತು ಕುಳಿತಿರುವಂಥ ರಾಶಿಯನ್ನು ನೋಡ್ತಾ ಇದ್ರೆ ಸಿಂಹರಾಶಿ, ರಾಶಿಯಾಧಿಪತಿ ಸೂರ್ಯ ಇವರ ಜಾತಕದಲ್ಲಿ ಒಳ್ಳೆಯ ಯೋಗಕಾರಕ ಸ್ಥಿತಿಯಲ್ಲಿರುವಂಥದ್ದು. ಸೊ ಅದಕ್ಕೆ ಜನವರಿ 2026ರಿಂದ ಎಕ್ಸಲೆಂಟ್ ಬಿಸ್ನೆಸ್ ಆಗುತ್ತೆ.
ಅಲ್ಲಿವರೆಗೂ ಸ್ವಲ್ಪ ನಿಧಾನ ಇವರು ಫಾಲೋಅಪ್ ಮಾಡಿದ್ರೆ ಯಾವುದೇ ಸಮಸ್ಯೆ ಆಗೋಲ್ಲ. ಈ ಆದಷ್ಟು ಮಂಗಳವಾರ ಅಥವಾ ಬುಧವಾರ ಗಣಪತಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಓಂ ಗಂ ಗಣಪತಯೇ ನಮಃ ಅಂತ ಹೇಳ್ತೀವಿ. ಮತ್ತು ವ್ಯಾಪಾರ ಸ್ಥಳದಲ್ಲಿ ವ್ಯಾಪಾರ ವೃದ್ಧಿ ಯಂತ್ರ ಅಂತ ಒಂದು ಬರುವಂಥದ್ದು ವಾಸ್ತುಬದ್ಧವಾಗಿ ನಮ್ಮ ಕಚೇರಿಯಲ್ಲೂ ಸಿಗುತ್ತೆ, ಅಥವಾ ನಿಮ್ಮ ಹತ್ತಿರದಲ್ಲಿರುವಂಥ ನುರಿತ ವಾಸ್ತು ತಜ್ಞರಲ್ಲಿ ಭೇಟಿಯಾಗಿ ಆ ವ್ಯಾಪಾರ ವೃದ್ಧಿ ಯಂತ್ರವನ್ನು ಮಾಡುವಂಥದ್ದು ಬಹಳ ಪ್ರಮುಖವಾಗಿರುವಂಥದ್ದು. ಇವೆರಡು ಪರಿಹಾರ ಮಾಡಿಕೊಂಡ್ರೆ ಪೂಜಾ ಅವರಿಗೆ ಬರುವಂಥ ಜನವರಿ ನಂತರ ಇವರಿಗೆ ಒಳ್ಳೆಯದು ಆಗುವಂಥದ್ದು.
ಪೂಜಾ ಅವರು ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರೆ ನಿಮ್ಮ ಒಂದು ಕರಿಯರ್, ಬಿಸ್ನೆಸ್ ಸಕ್ಸಸ್, ಗ್ರೋತ್ ಬಗ್ಗೆ ಕೇಳಿದ್ರೆ ಗುರೂಜಿಗಳು ಕೂಡ ತಿಳಿಸ್ತಾ ಒಂದು ಪರಿಹಾರವನ್ನ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರೂಜಿ ತುಲಾರಾಶಿಯ ಒಂದು ದಿನ ಭವಿಷ್ಯವನ್ನ ನೋಡ್ಬೇಕಾಗುತ್ತೆ.
ತುಲಾರಾಶಿ ಮುಂದೆ ಒಳ್ಳೆಯ ಸಮಯ ಇರೋದ್ರಿಂದ ಸಂತೋಷದಿಂದಿರಿ. ಅದರಲ್ಲೂ ತುಲಾರಾಶಿ ಸಂಬಂಧಪಟ್ಟಂಥದ್ದು ರಿಯಲ್ ಎಸ್ಟೇಟ್ ಅಥವಾ ಆರ್ಥಿಕ ವ್ಯವಹಾರಗಳಿಗೆ ಇವತ್ತು ಒಳ್ಳೆಯ ದಿನ ಆಗಿರುವಂಥದ್ದು.
ತುಲಾರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಬಿಡುವಿರದ ಕಾರ್ಯಕ್ರಮದ ಹೊರತಾಗಿ ಕೂಡ ನಿಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ನೀವು ಇತರರ ಮೇಲೆ ಹೆಚ್ಚು ಖರ್ಚು ಮಾಡಲು ಇವತ್ತು ಬಯಸ್ತೀರಾ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರ್ ರಾಶಿ.
ನೀವು ನಿರಂತರ ಸಕಾರಾತ್ಮಕ ಚಿಂತನೆಯನ್ನು ಪ್ರಶಂಸಿಸಲಾಗುತ್ತೆ. ನಿಮ್ಮ ಪ್ರಯತ್ನದಲ್ಲಿ ನೀವು ಇವತ್ತು ಯಶಸ್ವಿ ಕೂಡ ಆಗ್ತೀರಾ.
ಧನುರ್ ರಾಶಿಯ ನಂತರ ಹಾಗೆ ಮುಂದಿನ ರಾಶಿ ಮಕರ ರಾಶಿ.
ಮಕರ ರಾಶಿ ಸ್ವಲ್ಪ ಮದ್ಯಪಾನ ಮಾಡದಲ್ಲಿ ಅತಿಯಾಗಿ ನಿದ್ರೆ ಬಂದು ಆಳವಾದ ವಿಶ್ರಾಂತಿ ತೆಗೆದುಕೊಳ್ಳುವುದು ತಡೆಗಟ್ಟುವಂಥದ್ದು ಒಳ್ಳೆಯದು. ಇದರಿಂದ ನಿಮಗೆ ಸಮಸ್ಯೆಗಳು ಜಾಸ್ತಿ ಆಗುವಂಥದ್ದು.
ಕುಂಭ ರಾಶಿಯವರಿಗೆ ಸೋಮವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ಕುಂಭರಾಶಿಯವರು ನಿಮ್ಮ ಕೌಶಲ್ಯಗಳನ್ನು ತೋರಿಸಲು ಅವಕಾಶಗಳು ನಿಮಗೆ ಇವತ್ತು ಒದಗಿ ಬರುತ್ತೆ. ಕೆಲವೊಬ್ಬರಿಗೆ ಅನಿರೀಕ್ಷಿತ ಪ್ರಯಾಣ ಒತ್ತಡ ಇದ್ದರೂ ಕೂಡ ಉದ್ವೇಗ ತರುತ್ತೆ. ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ರಕ್ತದೊತ್ತಡ ಇರುವ ರೋಗಿಗಳು ರಕ್ತದೊತ್ತಡ ಕಡಿಮೆ ಮಾಡಲು ಮತ್ತು ಕೊಲೆಸ್ಟ್ರಾಲ್ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಸ್ವಲ್ಪ ಆಯುರ್ವೇದಿಕ್ಕು ಅಥವಾ ಮನೆ ಮದ್ದನ್ನು ಮಾಡಿಕೊಂಡ್ರೆ ಇವತ್ತು ನಿಮಗೆ ದಿನ ಚೆನ್ನಾಗಿರುತ್ತೆ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ನೀವು ಸಹ ನಮ್ಮ ವಾಟ್ಸಪ್ಗೆ ಪ್ರಶ್ನೆಯನ್ನ ಕಳುಹಿಸ್ಬೋದು. ನಿಮ್ಮ ಜನ್ಮ ದಿನಾಂಕ, ಜನ್ಮಸ್ಥಳ, ಜನ್ಮ ಸಮಯ, ನೀವು ಕೇಳೋದಕ್ಕೆ ಬಯಸುವಂತ ಒಂದು ಪ್ರಶ್ನೆಯನ್ನ ಕಳುಹಿಸಿದ್ರೆ ಗುರೂಜಿಗಳು ಸವಿವರವಾಗಿ ಎಲ್ಲದನ್ನ ತಿಳಿಸ್ತಾರೆ. ಗುರೂಜಿ, ಮತ್ತೊಂದು ಪ್ರಶ್ನೆ ಇದೆ, ತಗೊಂಡ್ಬಿಡೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ಬೇಡಿ ಅಂತ ಹೇಳ್ತಾ ಇದ್ದಾರೆ ಗುರೂಜಿ. ಜನ್ಮ ದಿನಾಂಕ ತಿಳಿಸ್ತೀನಿ, 9/5/1995.
ಹೇಳಿ. ಓಕೆ.
ತುಮಕೂರು, ಹುಟ್ಟಿರುವಂಥ ಸ್ಥಳ ತುಮಕೂರು ಅಂತ ಹೇಳ್ತಾ ಇದ್ದಾರೆ. ಆದರೆ ಜನ್ಮ ಸಮಯನೂ ಕೂಡ ಇವ್ರಿಗೆ ಗೊತ್ತಿಲ್ಲ. ಇವ್ರು ಕೇಳ್ತಾ ಇರೋಂಥ ಪ್ರಶ್ನೆ ಇಷ್ಟೇ ಗುರೂಜಿ, ಈಗ ಆಲ್ರೆಡಿ ಒಂದು ಜಾಬ್ನಲ್ಲಿ ವರ್ಕ್ ಮಾಡ್ತಾ, ಒಂದು ಜಾಬ್ ಇದೆ ನನಗೆ, ಸೊ ನಾನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಯರ್ ನಾನು ಜಾಬ್ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದಾಗುತ್ತಾ ಇಲ್ವಾ, ಒಳ್ಳೆ ಜಾಬ್ ಸಿಗುತ್ತಾ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಓಕೆ, ಇವ್ರು ಮಾಹಿತಿ ಕೊಟ್ಟಿರೋಂಥದ್ದು ಅಷ್ಟೊಂದು ಸ್ಪಷ್ಟತೆ ಇಲ್ಲ. ಯಾಕಂದರೆ ಇವರಿಗೆ ಈಗ ಸಮಯನೂ ಗೊತ್ತಿಲ್ಲ ಅಂದಾಗ ನಾವು ಅಷ್ಟೊಂದು ಕರೆಕ್ಟಾಗಿ ಬರೋದಿಲ್ಲ. ಆದರೆ ಪ್ರಶ್ನಾ ಸಮಯದಲ್ಲಿ ಇವತ್ತಿನ ಸೋಮವಾರ ನಾವು ಈ ಸಂಚಿಕೆ ಮಾಡ್ತಾ ಇರಬೇಕಾದ್ರೆ ಈಗ 8:45 ಸಮಯ ಆಗಿರುವಂಥದ್ದು. ಸೊ ಆ ಸಮಯದಲ್ಲಿ ನಾವು ಪ್ರಶ್ನೆ ಹೋರ ಅಂತ ತಗೊಂಡಾಗ ಕೆಲಸದ ಬಗ್ಗೆ ನೋಡ್ತಾ ಇದ್ವಿ. ಕೆಲಸ ಅಂದರೆ ನಾವು ದಶಮ ಸ್ಥಾನ ಅಂತ ಹೇಳ್ತೀವಿ. ಸೊ ಇವ್ರು ಕಳಿಸಿರುವಂಥ ಪ್ರಶ್ನೆ ಅಥವಾ ನಾವು ಓದ್ತಿರುವಂಥ ಪ್ರಶ್ನಾ ಸಮಯವನ್ನು ಪ್ರಶ್ನಾ ಕುಂಡ್ಲಿ ಮಾಡ್ಕೊಂಡು ನೋಡೋದಾದರೆ ಇವರ ಪ್ರಶ್ನೆಗೆ ನಾವು ದಶಮ ಸ್ಥಾನ, ಯಾಕಂದರೆ ಇವರು ಜಾಬ್ ಚೇಂಜ್ ಕೇಳಿದಾರಲ್ವಾ.
ಹೌದು.
ಸೊ 10th house ತುಂಬ ಇಂಪಾರ್ಟೆಂಟ್ ಆಗುತ್ತೆ. 10th house ಮತ್ತು 10th cusp ಅಂತ ಹೇಳ್ತೀವಿ ನಮ್ಮ ಜ್ಯೋತಿಷ್ ಶಾಸ್ತ್ರದಲ್ಲಿ. ಇವರ ಒಂದು ಜಾತಕದ ಅನುಸಾರವಾಗಿ 10th ಕಸ್ಪು ಶುಕ್ರ ಬರ್ತಾ ಇರುವಂಥದ್ದು ತುಂಬ ಒಳ್ಳೆಯದು. ಆದರೆ ಇವರು ಏನೇ ಕೆಲಸ ಮಾಡಿದ್ರು ಕೂಡ ಸ್ವಲ್ಪ ಕಂಫರ್ಟ್ ಜಾಸ್ತಿ ಬೇಕು. ಅಂದರೆ ಅವ್ರು ಅಂದ್ಕೊಂಡಿರೋ ವಿಚಾರದಲ್ಲಿ ಎಲ್ಲ ರೀತಿ ಕಂಫರ್ಟ್ ಆದರೆ ಇವರು ಹೋಗುವಂಥದ್ದು. ಸೊ ಈ ಶುಕ್ರನ ಗೋಚಾರ ಪ್ರಸ್ತುತ ಒಂದು ಗೋಚಾರ ಸಮಯದಲ್ಲಿ ಅಷ್ಟೊಂದು ಚೆನ್ನಾಗಿಲ್ಲ. ಅಂದರೆ ಚೆನ್ನಾಗಿಲ್ಲ ಅಂದರೆ ಏನಾಗುತ್ತೆ, ಶುಕ್ರನ ಒಂದು ಸ್ವಕ್ಷೇತ್ರ ಆಗಿರ್ಬೋದು, ಮಿತ್ರಕ್ಷೇತ್ರವಾಗಿರ್ಬೋದು, ಅಥವಾ ಶುಕ್ರನ ಒಂದು ಉಚ್ಚ ಸ್ಥಿತಿಯಲ್ಲಿರ್ಬೋದು. ಅಷ್ಟು ಯಾವುದೇ ಒಂದು ಒಳ್ಳೆ ಸ್ಥಿತಿಗತಿಗಳಿಲ್ಲ. ಶುಕ್ರ ಒಂದು ಈ ಫೆಬ್ರವರಿ ತಿಂಗಳದಿಂದ ಉಚ್ಚದ ಕಡೆಗೆ ಹೋಗುವಂಥ ಒಂದು ವ್ಯವಸ್ಥೆಗಳಾಗುವಂಥದ್ದು, ಗ್ರಹಗತಿಗಳಾಗುವಂಥದ್ದು. ಸೊ ಆ ವಿಚಾರದಲ್ಲಿ ಶುಕ್ರನ ಗೋಚಾರಾಧಾರಿತವಾಗಿ ನೋಡಬೇಕಾದ್ರೆ ಫೆಬ್ರವರಿವರೆಗೂ ವೇಟ್ ಮಾಡಿದ್ರೆ ಫೆಬ್ರವರಿ ನಂತರ, ಅಂದರೆ ಫೆಬ್ರವರಿ 2026 ನಂತರ ಇವರಿಗೆ ಹೆಚ್ಚಾಗಿ ಜಾಬ್ ಚೇಂಜಿಗೆ ಅನುಕೂಲ ಆಗುತ್ತೆ ಮತ್ತು ಸೂಕ್ತ ಸಮಯ. ಯಾಕಂದರೆ ಯಾವುದೇ ಜಾಬ್ ಚೇಂಜ್ ಆದರೆ ಒಂದು ಆರ್ಥಿಕವಾಗಿ ಲಾಭ ಆಗಬೇಕು, ಇನ್ನೊಂದು ಅವ್ರಿಗೆ ಏನಾಗುತ್ತೆ, ಅಲ್ಲಿ ಹೋದ್ಮೇಲೆ ಅವ್ರಿಗೆ ಇರುವಂಥ ಕೆಲಸದಿಂದ ಹೊರೆ ಕಮ್ಮಿ ಆಗಬೇಕು, ಅಂದರೆ ಸ್ವಲ್ಪ ಫ್ರೀ ಆಗಿರಬೇಕು. ಅದ್ರ ಜೊತೆಯಲ್ಲಿ ಅವ್ರಿಗೆ ಮನ್ನಣೆ ಕೂಡ ಸಿಗಬೇಕು, ಸಕ್ಸಸ್ ಕೂಡ ಸಿಗಬೇಕು. ಅದು ಬರುವಂಥದ್ದು ಮುಂದಿನ ಈ ಬರುವಂಥ ಸಮಯದಲ್ಲಿ ನೋಡೋದಾದರೆ ಫೆಬ್ರವರಿ 2026 ನಂತರ ಇವರಿಗೆ ಚೆನ್ನಾಗಾಗುತ್ತಮ್ಮ.
ಸೊ ನಮಗೆ ಪ್ರಶ್ನೆಯನ್ನ ಯಾರು ಕಳುಹಿಸಿದ್ರಿ, ಗುರೂಜಿಗಳು ಸಹ ತಿಳಿಸ್ಕೊಟ್ಟಿದ್ದಾರೆ. ಒಳ್ಳೇದಾಗುತ್ತೆ, ಹೋಪ್, ಒಂದು ಹೋಪನ್ನು ಇಟ್ಕೊಳ್ಳಿ ಅಂತ ಹೇಳ್ತಾ, ನೀವೇನಾದರೂ 9ನೇ ತಾರೀಕು, 18ನೇ ತಾರೀಕು ಅಥವಾ 27ನೇ ತಾರೀಕು ಈ ದಿನಾಂಕಗಳಲ್ಲಿ ಹುಟ್ಟಿದ್ರೆ ಈ ಸಂಚಿಕೆಯನ್ನು ನೀವು ಮಿಸ್ ಮಾಡ್ಕೊಳ್ಬೇಡಿ. ಯಾಕಂದರೆ ಕಳೆದ ನಾವು ಹಿಂದಿನ ಎಲ್ಲ ಸಂಚಿಕೆಯಲ್ಲೂ 1, 2, 3, 4 ಹೀಗೆ ಆಯಾ ಸಂಖ್ಯೆಗಳಿಗೆ ಬರ್ತಕ್ಕಂಥ ಉಪಸಂಖ್ಯೆಗಳಾಗಿರ್ಬೋದು, ಆ ದಿನಾಂಕದಲ್ಲಿ ಜನಿಸಿದಂಥವರ ಭವಿಷ್ಯ ಸಂಖ್ಯಾಶಾಸ್ತ್ರದ ಪ್ರಕಾರ ಹೇಗಿರುತ್ತೆ ಅಂತ ಹೇಳಿ ಕೂಡ ಗುರೂಜಿಗಳು ತಿಳಿಸಿದ್ದಾರೆ. ಇವತ್ತು ಸಂಖ್ಯೆ 9. ಈ ಒಂದು 9, 18, 27 ಈ ದಿನಾಂಕದಲ್ಲಿ ಹುಟ್ಟಿದಂಥವರ ಭವಿಷ್ಯವನ್ನ ತಿಳಿಯುವಂತ ಸಮಯ. ಗುರೂಜಿ ತಿಳಿಸ್ಕೊಡ್ತೀರಾ?
ಖಂಡಿತ ನೋಡಿ, ನಾವು ಕಳೆದ ಸಂಚಿಕೆಯಲ್ಲಿ 8, 17, 26 ನೋಡಿದ್ವಿ ಶನೇಶ್ವರನ ವಿಚಾರವಾಗಿ. ಶನಿ ಆದಮೇಲೆ ಮಂಗಳ ಬರಲೇಬೇಕು.
ಹೌದು.
9, 18, 27ರಲ್ಲಿ ಮೂರು ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ 9 ಅನ್ನೋ ಪ್ರಭಾವಳಿ ತುಂಬ ಇರುತ್ತೆ. ಈ ಸಂಖ್ಯೆಯ ಅಧಿಪತಿ ಮಂಗಳ ಗ್ರಹ ಆಗ್ತಾರೆ. ನಮ್ಮ ಜ್ಯೋತಿಷ್ ಶಾಸ್ತ್ರದಲ್ಲಿ ಮಂಗಳ ಗ್ರಹ ಅಂದರೆ ಅಂಗಾರಕ ಗ್ರಹ ಅಂತ ಹೇಳ್ತೀವಿ, ಅಥವಾ ಮಂಗಳ ಗ್ರಹ ಅಂತಂದರೆ ನಾವೇನು ಹೇಳ್ತೀವಿ, ಧೈರ್ಯ, ಸಾಹಸ, ಪರಾಕ್ರಮ ಜಾಸ್ತಿ ಇರುವಂಥದ್ದು. ಅದಕ್ಕೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಸಹೋದರರಾಗಿರ್ಬೋದು, ಸಹೋದರಿಯರಾಗಿರ್ಬೋದು, ಇವರಿಗೆ ಒಂದು ಮಿತ್ರತ್ವಕ್ಕೆ ಅಧಿಪತಿಯಾಗಿರುವಂಥ ಗ್ರಹ ಆಗಿರೋದ್ರಿಂದ ಇವರಲ್ಲಿ ತುಂಬ ಒಂದು ಸಹನ ಗುಣ ಮತ್ತು ಅಣ್ಣ ತಮ್ಮಂದರು ಅಕ್ಕ ತಂಗಿಯರಿಗೆ ತುಂಬ ಒಳ್ಳೆ ರೀತಿ ನೋಡ್ಕೊಳ್ಳುವಂಥವ್ರು ಯಾರು 9ನೇ ತಾರೀಕಲ್ಲಿ ಹುಟ್ಟಿದವರು ಇರ್ತಾರೆ. ಸೊ ಅದ್ರ ಜೊತೆಯಲ್ಲಿ ಬಹುಮುಖ್ಯವಾಗಿ ಇವರಿಗೆ ದೇಶ ಪ್ರೇಮ, ಮಾತೃ ಮತ್ತು ಮಾತೃಭೂಮಿಯ ಮೇಲೆ ಜಾಸ್ತಿ ಇರುತ್ತೆ. ಇದು ಕಾರಕ ಗ್ರಹ ಆಗಿರೋದ್ರಿಂದ ಇದು ತುಂಬ ಪವರ್ಫುಲ್ ನಂಬರ್ ಅಂತಲೇ ಹೇಳ್ಬೋದು. ಯಾವ ರೀತಿ ಅಂದರೆ, ಯಾವ ರೀತಿ ಪವರ್ಫುಲ್ ಅಂತಂದರೆ, ಈ ಸಂಖ್ಯೆಯಲ್ಲಿ ವಿಶೇಷವಾಗಿ 9ನೇ ತಾರೀಕು ಹುಟ್ಟಿದವರು ಈ ಏನು ಅಂತಂದರೆ ಅವರ ಮೂಳೆ ತುಂಬ ಗಟ್ಟಿಯಾಗಿರುತ್ತೆ. ಅಂದರೆ ಯಾವುದೇ ರೀತಿ ಮೆತ್ತಗೆ ಬರೋದಿಲ್ಲ. ಮತ್ತು ದಪ್ಪವಾದ ದಷ್ಟಪುಷ್ಟವಾದ ಶರೀರ ಹೊಂದಿರ್ತಾರೆ, ಸುಹೃದ್ರೂಪಿಗಳಾಗಿರ್ತಾರೆ. ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂಥವ್ರು, ಹೆಣ್ಮಕ್ಳೇ ಬ್ಯೂಟಿಫುಲ್ ಆಗಿರ್ತಾರೆ, ಗಂಡ್ಮಕ್ಳಂದರೆ ಒಳ್ಳೆ ಹ್ಯಾಂಡ್ಸಮ್, ನೋಡೋಕ್ಕೆ ಚೆನ್ನಾಗಿರುವಂಥವ್ರು, ಆಕರ್ಷಕಮಯವಾಗಿರುವಂಥ ಮೈಕಟ್ಟನ್ನು ಹೊಂದಿರ್ತಾರೆ. ಅಂದರೆ ಆ ಸುತ್ತಮುತ್ತಲಿರುವಂಥ ಜನರು ಇವರಿಗೆ ತುಂಬ ಆಕರ್ಷಿತಗೊಳಗಾಗ್ತಾರೆ ಮತ್ತು ಬೇಗ ಇಷ್ಟಪಡ್ತಾರೆ ಇವರನ್ನು. ಮತ್ತು ಇವರ ನೋಟ, 9ನೇ ತಾರೀಕು ಹುಟ್ಟಿದವರ ಒಂದು ಐಸೈಟ್ ತುಂಬ ತೀಕ್ಷ್ಣವಾದ ನೋಟ, ಸ್ವಲ್ಪ ತಲೆ ಕೂದಲು ಎಣ್ಣೆಗಂಪು ಅಂತ ಹೇಳ್ತಾರೆ. ಅಂದರೆ ಬ್ಲ್ಯಾಕ್ ಥಿಕ್ ಹೇರ್ಸ್ ಇರಲ್ಲ, ಸ್ವಲ್ಪ ಕೆಂಪು ಮಿಶ್ರಿತ ಒಂದು ಕೂದಲುಗಳನ್ನು ನಾವು ಇಲ್ಲಿ ನೋಡಬಹುದು. ಶರೀರದಲ್ಲಿ ಸ್ವಲ್ಪ ಗಾಯಗಳು ಜಾಸ್ತಿ ಇರುತ್ತೆ, ಏಳೋದು ಬೀಳೋದು ಆ ರೀತಿ ಜಾಸ್ತಿ. ಮತ್ತು ಗಾಯ ಆದರೂ ಕೂಡ ಇವರಿಗೆ ಗಾಯದ ಗುರುತು ಬೇಗ ಹೋಗೋದಿಲ್ಲ. ಕೆಲವೊಂದೇನು ಹೇಳ್ತೀವಿ ಅಂದರೆ ಈಗ ಬರ್ತ್ ಮಾರ್ಕ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿ ಇವರಾಗಿ ಇವರೇ ಮಾರ್ಕ್ ಮಾಡ್ಕೊಳ್ಳುವಂಥದ್ದು ಜಾಸ್ತಿ ಇರುತ್ತೆ 9ನೇ ತಾರೀಕಲ್ಲಿ. ಸೊ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಸ್ವಲ್ಪ ಭಾಗ್ಯಶಾಲಿಗಳೇ ಆಗಿರ್ತಾರೆ. ಈ ಸಂಖ್ಯೆಯಲ್ಲಿ ಹುಟ್ಟಿದವರು ತುಂಬ ಧೈರ್ಯ ಸಾಹಸ ಜಾಸ್ತಿ ಮಾಡುವಂಥದ್ದು, ಏನೋ ಯೋಚನೆ ಮಾಡುವಂಥದ್ದು, ಜೀವನದಲ್ಲಿ ಮುನ್ನುಗ್ಗೋದು ಜಾಸ್ತಿ. ಯಾವುದೇ ರೀತಿ ಯೋಚನೆ ಮಾಡದಿರೋ ಮುನ್ನುಗ್ಗೋದು ನೀವು ಜಾಸ್ತಿ ಇರ್ತೀರಾ. ಅಂದರೆ ನಾನೇನಾದರೂ ವಿಚಾರದಲ್ಲಿ ಹೇಳಬೇಕು ಅಂತಂದರೆ ಯಾವುದೇ ರೀತಿ ಯಾವುದನ್ನು ಮುನ್ನುಗ್ಗಿ ಮಾಡಿಬಿಡುವಂಥದ್ದು ಜಾಸ್ತಿ, ಯಾವುದೇ ವಿಚಾರದಲ್ಲಿ ಹಿಂಜರಿಕೆ ಇರೋದಿಲ್ಲ. ಏನಿದ್ರು ಇವರು ಫೇಸ್ ಟು ಫೇಸ್ ಅಂತ ಹೇಳ್ತಾರೆ. ಅಂದರೆ ಹಿಂದೊಂದು ಮುಂದೊಂದು ಅಂತಲ್ಲ, ಕ್ಲಿಯರ್ ಕಟ್ ಆಗಿರಬೇಕು. ಅಂದರೆ ಒಂದು ಮಾತುಕತೆ ಆಗಿರ್ಬೋದು, ಒಂದು ವ್ಯವಹಾರ ಆಗಿರ್ಬೋದು, ಈ ರೀತಿ ಎದೆಗಾರಿಕೆ ಜಾಸ್ತಿ ಈ ಸಂಖ್ಯೆಯವರು ತೋರಿಸ್ತಾರೆ. ಸೊ ಅದೇ ರೀತಿ ತುಂಬ ವಿಶೇಷವಾಗಿ ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಮಹಿಳೆಯರೇನಾರು ಆಗಿದ್ರೆ ಅವ್ರ ಮನೋಭಾವನೆ ತಿಳ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಅದರಲ್ಲೂ ಕೂಡ ಈ ಸಂಖ್ಯೆಯಲ್ಲಿ ಹುಟ್ಟಿದಿರೋ ಮಹಿಳೆಯರು ಸ್ವಲ್ಪ ಕೋಪಗ್ರಸ್ತರಾಗಿರ್ತಾರೆ. ಯಾವಾಗ ಕೋಪಗೊಳ್ತಾರೆ, ಯಾವಾಗ ಸಮಾಧಾನವಾಗಿರ್ತಾರೆ ಗೊತ್ತೇ ಆಗೋದಿಲ್ಲ. ಸ್ವಲ್ಪ ಸದ್ಗುಣಿಗಳಾಗಿರ್ತಾರೆ, ಸಹನೆ ಹೊಂದಿರ್ತಾರೆ, ನೇರ ನುಡಿ ಇಷ್ಟಪಡ್ತಾರೆ. ಆದರೆ ಇವರಿಗೆ ಕೋಪ ಹೆಚ್ಚಾಗಿ ಇರುವಂಥದ್ದು. ಮತ್ತು ಇನ್ನು ಹೆಚ್ಚಿನದಾಗಿ ನೋಡಬೇಕಾದ್ರೆ ನಿಸ್ವಾರ್ಥ ದೇಶ ಪ್ರೇಮಿಗಳು ನೀವು ಆಗಿರ್ತೀರಾ. ಮತ್ತು ಒಬ್ಬರು ಸೈನಿಕರಾಗಿರ್ಬೋದು, ಪೊಲೀಸರಾಗಿರ್ಬೋದು, ಒಂದು ಸೆಕ್ಯೂರಿಟಿ ಗಾರ್ಡೇ ಆಗಿರ್ಬೋದು ಈ ಸಂಖ್ಯೆಯಲ್ಲಿ ಹುಟ್ಟಿದವರು 9ನೇ ತಾರೀಕು. ಮತ್ತು ಡಿಫೆನ್ಸ್ ಸಿಸ್ಟಮ್ ಅಂದರೆ ಡಿಫೆನ್ಸ್ ವಿಚಾರದಲ್ಲಿ ಇವ್ರು ಕೆಲಸ ಮಾಡುವಂಥವ್ರು, ದೇಶ ಪ್ರೇಮಕ್ಕೋಸ್ಕರ ಕೆಲಸ ಮಾಡುವಂಥವ್ರು ಬಹಳ ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದವರು ಇರ್ತಾರೆ.
ಗುರುಜಿ, ಇನ್ನೂ ಕೂಡ ಮುಂದುವರೆದು ನೋಡೋದಾದ್ರೆ ಈ ಸಂಖ್ಯೆಯಲ್ಲಿ ಹುಟ್ಟಿದಂತವರ ಅದೃಷ್ಟದ ಬಣ್ಣ ಯಾವ್ದಾಗಿರುತ್ತೆ, ಹಾಗೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಯಾವ ವಾರ ತುಂಬಾ ಶುಭವನ್ನ ತಂದುಕೊಡುತ್ತೆ?
ನೋಡಿ, 9ನೇ ತಾರೀಕು ಹುಟ್ಟಿದವರು ಕುಜನ ಪ್ರಭಾವ ಜಾಸ್ತಿ ಇರುವಂಥದ್ದು, ಕೆಂಪು ಬಣ್ಣ ತುಂಬ ಶ್ರೇಷ್ಠವಾಗಿರುವಂಥದ್ದು. ಕೆಂಪು ಬಣ್ಣ, ಕೆಂಪು ಮಿಶ್ರಿತ ಬಣ್ಣದ ಬ್ಲಡ್ ರೆಡ್ ಕಲರ್ ಅಂತ ಹೇಳ್ಬೋದು, ಪಿಂಕ್ ಕಲರ್ಸ್ ಅಂತ ಹೇಳ್ಬೋದು. ಇವರಿಗೆ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಕುಜನ ಸಂಖ್ಯೆ, ಕುಜನ ಬಣ್ಣ ಅಂತಲೇ ನಾವು ತಗೊಂತೀವಿ. ಇದು ತುಂಬ ಅದೃಷ್ಟದ ಒಂದು ಇದು ಅಂತ ಹೇಳ್ತೀವಿ. ಮತ್ತು ಇವು 9ನೇ ತಾರೀಕು ಹುಟ್ಟಿದವರು ಮುಖ್ಯವಾಗಿ ಏನಂದರೆ ಬಹಳ ಒಂದು ದುಷ್ಟ ಶಿಕ್ಷಕರು, ಶಿಷ್ಟ ರಕ್ಷಕರು. ಅಂದರೆ ಯಾರು ತಪ್ಪು ಮಾಡಿರ್ತಾರೆ ಅವ್ರ ತಪ್ಪನ್ನು ಶಿಕ್ಷೆ ಕೊಡುವಂಥದ್ದು, ಯಾರು ಒಳ್ಳೆಯವರು ಇರ್ತಾರೆ ಅವರಿಗೆ ರಕ್ಷೆ ಕೊಡುವಂಥದ್ದು ಇರುತ್ತೆ. ಮತ್ತು ಇವರಿಗೆ ಭೂಮಿ ಮೇಲಿನ ಆಸೆ ಮತ್ತು ಅಧಿಕಾರ ಜಾಸ್ತಿ ಇರುತ್ತೆ. ಅಂದರೆ ನೀವೇನಾದ್ರು 9ನೇ ತಾರೀಕು ಹುಟ್ಟಿದವರು ಒಬ್ಬರು ರೈತರಾಗಿದ್ದರೆ ವ್ಯವಸಾಯ ಮಾಡಬೇಕು, ಮತ್ತಿನ್ನೇನೋ ಮಾಡಬೇಕು ಅಂತ ಆಸೆ ಇರುತ್ತೆ. ಆದರೆ ನೀವು ರೈತರು ಇಲ್ಲ ಇದಿಲ್ಲ, 9ನೇ ತಾರೀಕು ಹುಟ್ಟಿದ್ರು ಭೂಮಿ ಖರೀದಿ ಮಾಡಬೇಕು, ರಿಯಲ್ ಎಸ್ಟೇಟ್ ಮಾಡಬೇಕು, ಪ್ಲಾಟ್ ಮಾಡಬೇಕು, ಲೇಔಟ್ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಜಾಸ್ತಿ ಇರುವಂಥದ್ದು. ಮತ್ತು ಅದೃಷ್ಟ ಬಣ್ಣ ನಾನು ತಿಳಿಸ್ಕೊಟ್ಟೆ. ಈ ಸಂಖ್ಯೆಯಲ್ಲಿ ತುಂಬ ಹುಟ್ಟಿದವರಿಗೆ ತುಂಬ ಶುಭ ವಾರ ಅಂತ ನೋಡಿದಾಗ ಸೋಮವಾರ ತುಂಬ ಶುಭವಾರ ಆಗುತ್ತೆ, ಗುರುವಾರ ತುಂಬ ಶುಭವಾರ ಆಗುತ್ತೆ, ಮತ್ತು ಅದರ ಜೊತೆಯಲ್ಲಿ ಭಾನುವಾರ ತುಂಬ ವಿಶೇಷವಾಗಿ ಭಾನುವಾರ ಈ 9ನೇ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ತುಂಬ ಒಳ್ಳೆಯದಾಗುತ್ತೆ. ಇದು ಈ ಇನ್ನು ಹತ್ತು ಹಲವಾರು ವಿಚಾರದಲ್ಲಿ ನೋಡಬೇಕು ಅಂತಂದರೆ 9ನೇ ಸಂಖ್ಯೆಯವರಿಗೆ ದೇಶ ಪ್ರೇಮ ಜಾಸ್ತಿ ಇರುತ್ತೆ, ತುಂಬ ಮರ್ಯಾದೆ ಕೊಡುವಂಥದ್ದು, ತುಂಬ ಹೆಚ್ಚು ಗೌರವ ಕೊಡುವಂಥದ್ದು, ಗೌರವವನ್ನು ಕಾಪಾಡಿಕೊಳ್ಳಲು ಬಹಳ ಇದು ಮಾಡ್ತಾರೆ. ಮತ್ತು ಸಹಾಯ ಮಾಡುವಂಥ ಗುಣ ಇವರಿಗೆ, ಸ್ವಾಭಿಮಾನ ಒಂದು ಅವರು ಹತ್ರನೇ ಇರುವಂಥದ್ದು, ಅಂದರೆ ಸ್ವಾಭಿಮಾನ ಬಿಟ್ಟು ಏನೂ ಕೆಲಸ ಮಾಡೋದಿಲ್ಲ. ಮತ್ತು ಇವರೇನಂದರೆ ತುಂಬ ಸ್ವಲ್ಪ ಸೀಕ್ರೆಟ್ನ ಮೇಂಟೈನ್ ಮಾಡುವಂಥದ್ದು, ಮತ್ತು ಆತ್ಮಗೌರವಕ್ಕೆ ಧಕ್ಕೆ ಬಂದರೆ ಇವ್ರು ಯಾವುದೇ ರೀತಿ ಹಿಂದೆ ಮುಂದೆ ಯೋಚನೆ ಮಾಡಲಾರ್ದಿರಂಗೆ ಆ ಒಂದು ವಿಚಾರದಲ್ಲಿ ಬೇಗ ಅದನ್ನು ಅದರಲ್ಲಿ ಜಿಗಿದು ಅದಕ್ಕೆ ರಿಯಾಕ್ಟ್ ಮಾಡುವಂಥವ್ರು ಆಗಿರ್ತಾರೆ.
ಗುರುಜಿ, ಇನ್ನು ಈ ದಿನಾಂಕದಲ್ಲಿ ಜನಿಸಿದಂಥವ್ರು ಏನಿರ್ತಾರೆ, ಸಂಖ್ಯಾಶಾಸ್ತ್ರದ ಪ್ರಕಾರ ಏನೇನೆಲ್ಲ ಸೂಚಿಸುತ್ತೆ ಇವರಿಗೆ?
ನೋಡಿ, ಸಂಖ್ಯಾಶಾಸ್ತ್ರದಲ್ಲಿ ಪ್ರಕಾರದಲ್ಲಿ ಇವರು ನ್ಯಾಯಕ್ಕೆ ಬದ್ಧವಾಗಿರುವಂಥ ವ್ಯಕ್ತಿಗಳಾಗಿರ್ತಾರೆ, ಕಾನೂನಿಗೆ ಮರ್ಯಾದೆ ಕೊಡುವಂಥವ್ರಾಗಿರ್ತಾರೆ ಮತ್ತು ಸಹಾಯ ಕೇಳಿ ಬಂದವರಿಗೆ ಸಹಾಯ ಮಾಡುವಂಥವ್ರು, ಮತ್ತು ಬಡವರ ಪರವಾಗಿ ನಿಂತ್ಕೊಳ್ಳುವಂಥದ್ದು. ಅವರೇ ಬಡವರಾಗಿದ್ದರು ಅವ್ರ ಹತ್ರ ಒಂದು 10 ರೂಪಾಯಿ ಇದ್ದರು 5 ರೂಪಾಯಿ ಆಗಿ 5 ರೂಪಾಯಿ ಆದರೂ ಹಂಚುವಂಥ ಗುಣ ಹೊಂದಿರ್ತಾರೆ. ಮತ್ತು ಇವರೇನಂತಂದರೆ ಸ್ವಂತ ಕೆಲಸಕ್ಕೆ ಮತ್ತು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಹೆಚ್ಚಾಗಿ ತಗೊಂಡು ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಆದರೆ ಯಾವುದೇ ರೀತಿ ಆಸೆ ಇವರಿಗಿರೋದಿಲ್ಲ. ಮತ್ತು ಈ ಪ್ರಾಪರ್ಟಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಸ್ವಂತ ಹೊಂದಬೇಕು ಅಂತ ಭಾವನೆ ತುಂಬ ಇರುತ್ತೆ. ಮತ್ತು ಈ ಒಂದು ವಿಶೇಷ 9ನೇ ತಾರೀಕು ಹುಟ್ಟಿದವ್ರಿಗೆ ಏನು ಹೇಳ್ತೀವಿ ಅಂದರೆ ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳಾಗ್ಬೋದು, ದೊಡ್ಡ ದೊಡ್ಡ ಟ್ರಾನ್ಸಾಕ್ಷನ್ ಮಾಡುವಂಥವ್ರಾಗಿರ್ಬೋದು, ಫೇಮಸ್ ಇಂಡಸ್ಟ್ರಿಯಲಿಸ್ಟ್ ಆಗಿರ್ಬೋದು ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಾರೆ. ಮತ್ತು ದೊಡ್ಡ ದೊಡ್ಡವರಿಗೆ ಒಂದು ಪಾಲಿಟಿಕಲ್ ಅಡ್ವೈಸರ್ಸ್ ಕೊಡುವಂಥವ್ರು, ಮತ್ತು ಸಿನಿಮಾ ಅಥವಾ ರಾಜಕೀಯ ಕ್ಷೇತ್ರದಲ್ಲಿ ಅದಲ್ದಿರ ವಿಶೇಷವಾಗಿ 9ನೇ ತಾರೀಕು ಹುಟ್ಟಿದವರು 9 ಆಗಿರ್ಬೋದು, 27 ಆಗಿರ್ಬೋದು. ಸೊ ಈ ಒಂದು ವಿಚಾರದಲ್ಲಿ ನೋಡೋದಾದರೆ ಏನಂದರೆ ಇವರಿಗೆ ಒಂದು ಆಸಕ್ತಿ ಯಾವುದಂದರೆ ಕ್ರೀಡೆಯಲ್ಲಿ ಆಸಕ್ತಿ ಇರುತ್ತೆ. ಅಂದರೆ ಅಥ್ಲೆಟ್ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವರು ಯಾವಾಗಲೂ ಒಂದು ಕ್ರೀಡಾಪಟು ಆಗಿರ್ತಾರೆ. ಅಂದರೆ ಬೈ ಡಿಫಾಲ್ಟ್ ಈಗ ಅವರು ಒಂದು ಯಾವುದೇ ಒಂದು ಆಫೀಸಲ್ಲಿ ವರ್ಕ್ ಮಾಡ್ತಾ ಇರೋವಂಥ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರು ಕೂಡ 9ನೇ ತಾರೀಕು ಹುಟ್ಟಿದವರು ಅವ್ರು ಯಾವ ರೀತಿ ಅಂದರೆ ಒಂದೇನೋ ಸೈಕ್ಲಿಂಗ್ ಮಾಡ್ತಾ ಇರ್ಬೋದು, ಅಥವಾ ಅವ್ರೇನಾದರೂ ವಾಕಥಾನ್ ಮ್ಯಾಕಥಾನ್ ಅಂತ ಏನೋ ಬರುತ್ತೆ, ಅಂದರೆ ಲೈಕ್ ವಾಕಿಂಗ್ ವಿಚಾರದಲ್ಲಿ ಅಥವಾ ರನ್ನಿಂಗ್ ವಿಚಾರದಲ್ಲಿ. ಸೊ ಅವರು ಒಂದು ಅಥ್ಲೆಟ್ ಥರ ಇರ್ತಾರೆ. ಅವರು ಒಂದು ಇಂಜಿನಿಯರ್ ಆಗಿದ್ದರು ಅವರು ಆ ಒಂದು ಕ್ರೀಡಾ ಚಟುವಟಿಕೆ ಅವರಲ್ಲಿ ಡಿಫಾಲ್ಟ್ ಆಗಿರುತ್ತೆ. ಮತ್ತು ಇದಲ್ದಿರ ಇವರು ದೊಡ್ಡ ದೊಡ್ಡ ವಾಣಿಜ್ಯ ಒಂದು ಮಂದಿರಗಳಾಗಿರ್ಬೋದು, ದೇವಸ್ಥಾನದ ಟ್ರಸ್ಟು ಅಥವಾ ಅನಾಥಾಶ್ರಮ ಈ ರೀತಿ ಮಾಡುವಂಥವರಿಗೆ ಅನುಕೂಲ ಮಾಡಿಕೊಳ್ಳುವಂಥದ್ದು ಅವರು ಇವರೇ ಹುಟ್ಟಾಕುವಂಥದ್ದು ಅಂತ ಹೇಳ್ತೀವಿ. ಮತ್ತು ಇನ್ನೇನಾದರೂ ವೈದ್ಯಕೀಯ ಕ್ಷೇತ್ರದಲ್ಲಿ 9 ಸಂಖ್ಯೆಯಲ್ಲಿದ್ದರೆ ವಿಶೇಷವಾಗಿ ವೈದ್ಯಕೀಯದಲ್ಲಿ ಈ ಸರ್ಜರಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮತ್ತು ಯಾವ್ಯಾವ ಇಂಟರ್ನಲ್ ಆರ್ಗನ್ಸ್, ಅನಾಟಮಿ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀವಿ. ಸೊ ಆ ಡಿಪಾರ್ಟ್ಮೆಂಟಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಆಯುರ್ವೇದ ಹೋಮಿಯೋಪತಿಕ್ ಅಭ್ಯಾಸಗಳಲ್ಲಿ ಕೂಡ ಪರಿಣಿತಿಯನ್ನು ಹೊಂದಿರ್ತಾರೆ. ಮತ್ತು ಈ ಒಂದು 9ನೇ ತಾರೀಕಲ್ಲಿ ಹುಟ್ಟಿದವರು ಒಂದು ಒಳ್ಳೆಯ ಸಂಸ್ಥೆಯ ಮುಖ್ಯಸ್ಥರಾಗ್ಬೋದು, ಆಡಳಿತಗಾರರಾಗಿರ್ಬೋದು, ಒಳ್ಳೆಯ ಸಲಹೆ ಕೂಡ ಆಗಿರ್ಬೋದು, ಸಲಹೆ ಕೊಡೋರು ಕೂಡ ಆಗಿರ್ಬೋದು. ಇನ್ನು ಜಾತಕ ಅನುಸಾರವಾಗಿ ನಾವು ನೋಡೋದಾದರೆ ಪ್ರತಿ ವಿಚಾರದಲ್ಲಿ ಏನಾದರೂ 9ನೇ ತಾರೀಕು ಹುಟ್ಟಿ ನಿಮ್ಮ ಜಾತಕದಲ್ಲಿ ಮಂಗಳ ಗ್ರಹ ಏನಾದರೂ ಅಗ್ನಿತತ್ವ ರಾಶಿಯಲ್ಲಿ, ಮೇಷರಾಶಿಯಲ್ಲಿ, ಸಿಂಹರಾಶಿಯಲ್ಲಿ, ಧನುಸು ರಾಶಿಯಲ್ಲಿದ್ದರೆ ಖಂಡಿತ ಇದರ ಪ್ರಭಾವ ಜಾಸ್ತಿ ಆಗುತ್ತೆ. ಅಂದರೆ ಇದ್ರದ್ದು ಡಬಲ್ ಎಫೆಕ್ಟ್ ಅಂತ ಹೇಳ್ತೀವಲ್ಲ, ಆ ಎಫೆಕ್ಟ್ಸು 9ನೇ ತಾರೀಕು ಮತ್ತು ಮೇಷ ಈ ಒಂದು ರಾಶಿಗಳಲ್ಲಿ ಮಂಗಳ ಗ್ರಹನ ಸ್ಥಿತ ರಾಶಿಗಳಲ್ಲಿ ಇದ್ದರೆ ಪ್ರಭಾವ ಜಾಸ್ತಿ ಇರುತ್ತಮ್ಮ.
ಗುರುಜಿ, ಇನ್ನು ಕೂಡ ಮುಂದುವರೆದು ನೋಡೋದಾದ್ರೆ ಮಂಗಳ ಗ್ರಹ ಜಾತಕಾನುಸಾರವಾಗಿ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಏನೆಲ್ಲ ಫಲಗಳನ್ನ ನೀಡ್ತಾರೆ ಅಂತ ಹೇಳಿ.
ನೋಡಿ, ಜಾತಕ ಅನುಸಾರವಾಗಿ ನಾವು ಹೋಗ್ಲೇ ಹೇಳ್ದಂಗೆ ಮಂಗಳ ಗ್ರಹ ಅಗ್ನಿತತ್ವ ರಾಶಿಯಲ್ಲಿದ್ದರೆ ತುಂಬ ಒಳ್ಳೆಯದು, ಇದ್ರ ಫಲ ತುಂಬ ಚೆನ್ನಾಗಿರುತ್ತೆ. ಅಥವಾ ಮಂಗಳ ಗ್ರಹ ಉಚ್ಚ ಸ್ಥಿತಿಯಲ್ಲಿ, ಮಕರ ರಾಶಿಯಲ್ಲಿ ಮಂಗಳ ಗ್ರಹ ಉಚ್ಚ ಸ್ಥಿತಿಯಲ್ಲಿ ಬರುವಂಥದ್ದು ಒಳ್ಳೆಯ ಫಲ ನಿರೀಕ್ಷೆ ಮಾಡಬಹುದು. ಯಾಕಂದರೆ ಮಂಗಳ ಅಂದರೆ ಏನಂದರೆ ಭೂಮಿಪುತ್ರ ಅಂತ ಹೇಳ್ತೀವಿ. ಸೊ ಸ್ವಂತ ವಾಹನ ಖರೀದಿ, ಸ್ವಂತ ಭೂಮಿ ಖರೀದಿ ಇರುವಂಥದ್ದು, ಒಳ್ಳೆಯ ಯೋಗ ಉತ್ಪತ್ತಿ ಆಗುವಂಥದ್ದು ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಸಿಗುತ್ತೆ. ಮತ್ತು ಯಾವುದೇ ರೀತಿ ಸಮಯಕ್ಕೆ ಅನುಸಾರವಾಗಿ ಇವರಿಗೆ ತುಂಬ ಒಂದು ಅನುಕೂಲತೆಗಳು ಹೆಚ್ಚಾಗಿ ಮೂಡಿಬರುವಂಥದ್ದು. ಮತ್ತು ಇವರ ಒಂದು ವಿಚಾರದಲ್ಲಿ ಒಂದು ಯಾವುದೇ ಒಂದು ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಏನಾಗುತ್ತೆ ಅಂದರೆ ಒಂದು ಸೂಕ್ಷ್ಮ ದೃಷ್ಟಿ ಇರುತ್ತೆ. ಆಮೇಲೆ ಯಾರಿಗೂ ಕ್ರಿಟಿಸೈಸ್ ಮಾಡಲ್ಲ, ಸ್ವಲ್ಪ ಸಮಾಧಾನದಿಂದ ಮಾತಾಡುವಂಥದ್ದನ್ನು ನೋಡ್ತೀವಿ. ಸೊ ಆ ವಿಚಾರದಲ್ಲಿ ಪಾಸಿಟಿವ್ ಸಕಾರಾತ್ಮಕ ಅಂಶನೇ ಅಂತ ಹೇಳ್ಬೋದು. ಮತ್ತು ಮಂಗಳ ಗ್ರಹ ಜಾತಕದಲ್ಲಿ ಹೇಗೆ ಇರ್ತಾರೋ, ಮಂಗಳ ಮತ್ತು ಚಂದ್ರನ ಸಂಬಂಧ ಹೇಗಿರುತ್ತೋ, ಅಂದರೆ 9ನೇ ತಾರೀಕಾಗಿರ್ಬೋದು, 27ನೇ ತಾರೀಕಾಗಿರ್ಬೋದು, ಆ ಒಂದು ಗ್ರಹಗತಿಗಳು ಹೇಗಿರುತ್ತೋ ಅದರ ಅನುಸಾರವಾಗಿ ಅವರ ಕೋಪತಾಪಗಳಿರುತ್ತೆ. ಅಂದರೆ ಇವರಿಗೆ ಸ್ವಲ್ಪ ತಾಳ್ಮೆ ಕಮ್ಮಿ, ಎಲ್ಲನ್ನೂ ಒಂದ್ಸಲ ಬೇಗ ರಿಯಾಕ್ಟ್ ಮಾಡುವಂಥದ್ದು, ಇದು ಅವರ ನೆಗೆಟಿವ್ ಅಂಶ ಕೂಡ ಆಗಿರುತ್ತೆ. ಅದಕ್ಕೆ ನಾನು ಹೇಳೋದು ಸಿಂಪಲ್ ಇಷ್ಟೇ, ನಮ್ಮ ವೀಕ್ಷಕರು ಯಾರ್ಯಾರು ನೋಡ್ತಾ ಇದ್ದಾರೆ 9ನೇ ತಾರೀಕು ಹುಟ್ಟಿದವ್ರಿಗೆ, ಸೊ ಆದಷ್ಟು ನಿಮ್ಮ ತಾಳ್ಮೆನೇ ನಿಮಗೆ ಒಂದು ದೊಡ್ಡ ಅಸ್ತ್ರ ಅಂತ ಹೇಳ್ತೀವಿ. ನೀವು ಯಾವುದೇ ರೀತಿ ಯಾವುದೇ ಒಂದು ಕನ್ಕ್ಲೂಷನಿಗೆ ಬರಬೇಡಿ, ಸಮಯ ತಗೊಳ್ಳಿ, ನಿಧಾನವಾಗಿ ಯೋಚನೆ ಮಾಡಿ, ನಂತರ ನೀವು ರಿಯಾಕ್ಟ್ ಮಾಡಿದ್ರೆ ನಿಮಗೆ ಚೆನ್ನಾಗಿ.
ಗುರುಜಿ, ಇವ್ರಿಗೆ ಏನಾದರೂ ಸೂಚನೆಗಳನ್ನ ನೀಡ್ತೀರಾ ಈ ಸಂಖ್ಯೆಯಲ್ಲಿ ಹುಟ್ಟಿದಂಥವ್ರಿಗೆ?
ನೋಡಿ, ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಬಹುಮುಖ್ಯವಾಗಿ 8 ಸಂಖ್ಯೆಯನ್ನು ಬಳಸಲೇಬೇಡಿ ಅಂತ ಹೇಳ್ತೀನಿ. ಅಂದರೆ ಅವ್ರು ಏನಂದರೆ 8ನೇ ತಾರೀಕು ಒಂದು ಹೊಸ ಕೆಲಸ ಪ್ರಾರಂಭ ಮಾಡ್ತಿದ್ರೆ, 8ನೇ ತಾರೀಕು ಒಂದು ಫಾರಮ್ ಫಿಲಪ್ ಮಾಡ್ತಾಯಿದ್ರೆ 9ಕ್ಕೆ 8 ತುಂಬ ಆ್ಯಂಟಿ ಎಫೆಕ್ಟ್ನ ಕೊಡುತ್ತೆ. ಯಾಕೆಂದರೆ ಶನಿ ಕುಜ ಕಾಂಬಿನೇಷನ್ಸ್ ತುಂಬ ಕೆಟ್ಟದಾಗಿ ಕೊಡುತ್ತೆ. ಆಮೇಲೆ ಬಹುಮುಖ್ಯವಾಗಿ 9 ಸಂಖ್ಯೆಗೆ 5 ಸಂಖ್ಯೆ ಆಗೋದೇ ಇಲ್ಲ, 9ಗೆ 5 ಆಗೋದಿಲ್ಲ ಅಂತ ಹೇಳ್ತೀವಿ. ಇದನ್ನು ಕೂಡ ಅವಾಯ್ಡ್ ಮಾಡಬೇಕು. ಒಂದು 8ನ ಅವಾಯ್ಡ್ ಮಾಡಬೇಕು, ಒಂದು 5ನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀವಿ. ಆಮೇಲೆ ಮೊಬೈಲ್ ಸಂಖ್ಯೆಗಳನ್ನು ತಗೊಂಡೋಗಕ್ಕೂ ಕೂಡ ಫ್ರೆಂಡ್ಲಿ ನಂಬರ್ಸ್ ಇರಬೇಕು. ಆದಷ್ಟು 9ಕ್ಕೆ 3 ತುಂಬ ಫ್ರೆಂಡ್ಲಿ ನಂಬರ್ ಅಂತ ಹೇಳ್ತೀವಿ. 3333 ಎಫೆಕ್ಟ್ಸು ಅಂದರೆ ಟೋಟಲ್ ಕೌಂಟಲ್ಲಿ ಬರುವಂಥದ್ದು, ಎಂಡಿಂಗಲ್ಲಿ ಬರುವಂಥದ್ದು, ಇದನ್ನು ನೀವು ಸರಿಯಾಗಿ ಜೋಡಿಸ್ಕೊಳ್ಳಿ, ಅದು ಬಹುಮುಖ್ಯವಾಗಿರುವಂಥದ್ದು. ಇದನ್ನು ನೀವು ಫಾಲೋ ಮಾಡಬೇಕಂದ್ರೆ ಏನಂದರೆ ಸಂಖ್ಯೆಗೆ ಇರುವಂಥ ಗ್ರಹ ಅನುಸಾರವಾಗಿ, ಯಾಕಂದರೆ ಸಂಖ್ಯಾಶಾಸ್ತ್ರ ಏನು ಹೇಳ್ತೀವಿ ನಾವು, ಇದೊಂದು ಇಂಡಿಪೆಂಡೆಂಟ್ ಇದು ಅಂತಲ್ಲ, ಇದಕ್ಕೆ ಜ್ಯೋತಿಷ್ಯ ಲಿಂಕ್ ಆಗಿರುತ್ತೆ. ಜ್ಯೋತಿಷ್ಯ ಹೇಗೆ ಲಿಂಕ್ ಆಗಿರುತ್ತೆ? ಆ ಗ್ರಹದ ಮೂಲಕ ಲಿಂಕ್ ಆಗಿರುತ್ತೆ. ಸೊ ಆ ಗ್ರಹದ ಮಿತ್ರತ್ವ ಶತ್ರುತ್ವದ ಮೇಲೆ ಇವರಿಗೆ ಡಿಸೈಡ್ ಆಗೋದ್ರಿಂದ ಇವರು ಬಹಳ ಮುಖ್ಯವಾಗಿ ಈ ನಂಬರ್ಗೆ ಈ ನಂಬರ್ ಆಗೋದಿಲ್ಲ, ಆ್ಯಂಟಿ ನಂಬರ್ ಅಂತ ಹೇಳ್ತೀವಿ. ಅಂದರೆ ಇದಕ್ಕೆ ಇದಕ್ಕೂ ಶತ್ರುತ್ವ ಬಂದಾಗ ಸಮಸ್ಯೆಗಳು ಉತ್ಪತ್ತಿ ಆಗುತ್ತೆ. ಇದನ್ನು ಅಲ್ದಿರ ನಮ್ಮ ಮೊಬೈಲ್ ನಂಬರ್ ಅಲ್ದಿರ ಫ್ರೆಂಡ್ಶಿಪ್ಗೂ ಅಪ್ಲೈ ಮಾಡ್ಕೋಬೋದು.
ಹೌದು.
9ನೇ ತಾರೀಕು ಹುಟ್ಟಿರುವಂಥ ವ್ಯಕ್ತಿ 8ನೇ ತಾರೀಕು ಜೊತೆ ಫ್ರೆಂಡ್ಶಿಪ್ ಮಾಡಿದ್ರೆ ಈ ಒಳ್ಳೆಯ ರೀತಿಯಿಂದ ಇದ್ದರೆ ಚೆನ್ನಾಗಿ, ಬಟ್ ಎಲ್ಲೋ ಒಂದು ಕಡೆ ಮೋಸಗಳಾಗುವಂಥದ್ದು ನಾವು ನೋಡಿತೀವಿ. 9ಕ್ಕೆ 5 ಆಗೋದಿಲ್ಲ. ಈ ರೀತಿಯ ನಂಬರ್ಗಳನ್ನು ಒಂದು ವೆಹಿಕಲ್ ನಂಬರ್ ಆಗಿರ್ಬೋದು, ಫ್ರೆಂಡ್ಶಿಪ್ ಮಾಡೋ ವಿಚಾರದಲ್ಲಾಗಿರ್ಬೋದು, ವ್ಯಾಪಾರ ವಹಿವಾಟುಗಳಲ್ಲಾಗಿರ್ಬೋದು, ಇದನ್ನು ಫಾಲೋಅಪ್ ಮಾಡಿ. ಯಾಕಂದರೆ ಈ ಸಂಖ್ಯಾಶಾಸ್ತ್ರ ಹೇಳೋದಕ್ಕೆ ಸಿಂಪಲ್ಲು, ಬಟ್ ಅದರಲ್ಲಿ ಅಡಗಿರುವಂಥ ಸತ್ಯ ಮತ್ತು ಒಂದು ರಿಸರ್ಚ್ ಏನು ತುಂಬ ಇರುತ್ತೆ. ಸೊ ಇದನ್ನು ಮಾಡಿಕೊಂಡ್ರೆ ನಮ್ಮ ವೀಕ್ಷಕರಿಗೆ ಖಂಡಿತ ಅದ್ರದ್ದು ಎಫೆಕ್ಟ್ಸು ಗೊತ್ತಾಗುತ್ತೆ. ಅವರೇ ನೋಡಿಬಿಟ್ಟು ಮತ್ತೆ ಅದನ್ನು ಕಮೆಂಟ್ ಮಾಡಿ ಮತ್ತೆ ಬರುವಂಥದ್ದು ಆಗಿರುವಂಥದ್ದು.
ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಈ ಒಂದು 9, 18, 27 ಈ ದಿನಾಂಕದಲ್ಲಿ ಹುಟ್ಟಿದಂಥವರ ಭವಿಷ್ಯ ಹೇಗಿರುತ್ತೆ, ಸಂಖ್ಯಾಶಾಸ್ತ್ರದ ಪ್ರಕಾರ ಇವ್ರು ಏನನ್ನ ಅನುಸರಿಸಬೇಕು, ಜೊತೆಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಸಹ ಉತ್ತರವನ್ನ ನೀಡಿದ್ದೀರಾ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.